ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಥರ ಕಾಟನ್ ಪಿಂಕ್ ಕಲರ್ ಅದೂ ಇರೋದು, ಈ ಥರ ಪ್ಯಾಚ್ ವರ್ಕ್ನ ಯಾವ ಥರ ಕಟ್ ಮಾಡಿ ಮಾರ್ಕ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಇದನ್ನ ಪ್ಯಾಚ್ ವರ್ಕ್ನ ಕಟಿಂಗ್ ಮಾಡಿ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡು ಕಟ್ ಮಾಡಿ ಬ್ಯಾಕ್ನ ಯಾವ ಥರ ರೆಡಿ ಮಾಡಬೇಕು ಅನ್ನೋದನ್ನು ನೀಟಾಗಿ ಹೊಲ್ದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಫಿಟ್ಟಿಂಗ್ ಯಾವ ಥರ ಬಂದಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಲೆಂತ್ ಇದ್ರೂ ನೀಟಾಗಿ ನೋಡಿದ್ರೆ ಮಾತ್ರ ನಾನು ಹೇಳುವಂಥ ಎಕ್ಸ್ಪ್ಲೈನ್ ಮಾಡುವ ಮಾರ್ಕಿಂಗ್ ಇವೆಲ್ಲ ನೋಡಿ ನಿಮಗೆ ಕಲಿಯೋಕ್ಕೆ ತುಂಬ ಅನುಕೂಲ ಆಗುತ್ತೆ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಮಾಡೋ ಅಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಕಲಿಬೇಕು ಅನ್ನೋರು ನಿಮ್ಮ ಫ್ರೆಂಡ್ಸು ರಿಲೇಷನ್ ಯಾರಿಗಾದರೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಓಕೆನಾ? ನಾವು ಜಾಸ್ತಿ ಮಾತಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಈ ಥರ ಪ್ಯಾಚ್ ವರ್ಕ್ನ ಯಾವ ಥರ ಕಟ್ ಮಾಡೋದು ಅನ್ನೋದ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಸ್ಲೀವ್ಸ್, ಇವ್ರದ್ದು ಹಾಫ್ ಸ್ಲೀವ್ಸ್ ಇದೆ, 5.5 ಇದೆ. 5.5ಗೆ ಇಲ್ಲಿಗೆ 6, ಇದು ಮಾರ್ಜಿನ್ ಈ ಕಡೆಗೆ, ಈ ಮಾರ್ಜಿನು ಇಲ್ಲಿ ಸ್ವಲ್ಪ 6 ಇಂಚ್ ಬಿಟ್ಕೊಂಡಿದ್ದೀನಿ. 3.5ಗೆ ಹಾಕ್ಕೊಂಡು ಆರ್ಮೋಲ್ ಹಾಕ್ಕೊಂಡು ಸ್ಟ್ರೈಟ್ ಹಾಕ್ಕೊಂಡು ಇದು ಸ್ಲೀವ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಯಾಕು ನೀಟಾಗಿ ಲೈನಿಂಗ್ನ ಐರನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಲೈನು ಇದು ಮಾರ್ಜಿನ್ಗೆ. ಇವಾಗ blouse ಲೆಂತು, ಇದು ನಾವೇ ಹೊಲ್ದಿರೋಂಥ ಬ್ಲೌಸು ಮತ್ತು ಮೆಜರ್ಮೆಂಟ್ಗೆ ಬಂದಿರೋದು ನೋಡಿ, ಈ ಥರ ನಾವೇ ಹೊಲ್ದಿರೋಂಥ ಬ್ಲೌಸ್ ಇದು. ಇವಾಗ blouse length 13.5 blouse length, 9.5 back deep, same 13.5 blouse length, 9.5 deep, armhole 5.5. ಇದು ಬ್ಲೌಸ್ ಲೆಂತ್ದು, ಇದು ಮೇಲ್ಗಡೆ ಹೊಲಿಯೋಕ್ಕೆ, ಇದು ಆರ್ಮೋಲ್ ಡೌನು, ಇದು ಡೀಪ್ದು. ನೆಕ್ಸ್ಟು ವೇಸ್ಟು 29.5 ಇದೆ, 30ಗೆ 1 ಪಾಯಿಂಟ್ ಕಮ್ಮಿ.
ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟ್ ಈ ಥರ ತೊಗೋಬೇಕು. 17.5 ಶೋಲ್ಡರು 17 ಇಟ್ಕೊಳ್ಳಿ, ಡೀಪ್ ನೆಕ್ಕಲ್ಲ, ಒಂದು ಕಾಲು ಇಂಚ್ ಕಮ್ಮಿ ಆದ್ರೂ ಏನಾಗಲ್ಲ. ಇಲ್ಲಿ 3.5, ಇಲ್ಲಿ 12 ಶೋಲ್ಡರು, ಓಪನ್ ಶೋಲ್ಡರು ಇದೆಲ್ಲ ಜಾಸ್ತಿ ಬರ್ಬೋದು. ಜಾಸ್ತಿ ಬಂದ್ಬರುತ್ತೆ. ಶೋಲ್ಡರ್ ಅದರಲ್ಲಿ ಎಷ್ಟಿದೆ ಅಷ್ಟು ನೋಡಿಕೊಂಡು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಆರ್ಮೋಲ್ ಸ್ಟ್ರೈಟು, ಅದಾದಮೇಲೆ ಚೆಸ್ಟ್ದು, ಅದಾದಮೇಲೆ ಸೈಡ್ ಮಾರ್ಕಿಂಗು, ಅದಾದಮೇಲೆ ಡಾಟ್ ಮಾರ್ಕಿಂಗು. ಇದು ಆರ್ಮೋಲ್ ಈ ಥರ ಇರುತ್ತೆ. ಆರ್ಮೋಲ್ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬರ್ತಾಯಿದೆ. ಇನ್ನೂ ಒಂದು ಸರಿ ಲೆಂತು ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿದೆ, ಡೀಪ್ ಕರೆಕ್ಟಾಗಿದೆ, 17 ಕರೆಕ್ಟಾಗಿದೆ. ಚೆಸ್ಟ್ ಹಾಂ ಓಕೆ. ಕಟ್ ಮಾಡೋಕ್ಕೆ ಮುಂಚೆ ಇನ್ನೊಂದು ಸರಿ ಚೆಕ್ ಮಾಡಿಕೊಂಡ್ರೆ ಏನಾಗುತ್ತಂದರೆ ನೆಕ್ಸ್ಟ್ ನಮಗೆ ಡೌಟ್ ಎಲ್ಲ ಕ್ಲಿಯರ್, ನೀಟಾಗಿ ಮೆಜರ್ಮೆಂಟು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸುಮ್ಮನೆ ಮತ್ತೆ ಲೈನಿಂಗ್ ಎಲ್ಲ ವೇಸ್ಟ್ ಆಗುತ್ತೆ. ಎರಡೆರಡು ಸಲ ಮಾರ್ಕಿಂಗ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳೋದು ತುಂಬ ಅನುಕೂಲ. ಅದಾದಮೇಲೆ ಇದಾಯಿತು. ಆರ್ಮೋಲ್ ಇನ್ನೊಂದು ಸರಿ ಸ್ಲೀವ್ಸ್ನ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋಣ, ಕರೆಕ್ಟಾಗಿ ಬರ್ತಾಯಿದೆ. ಪ್ಯಾಚ್ ವರ್ಕ್ನ ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಫ್ರಂಟ್, ಯಾಕಂದರೆ ಫ್ರಂಟು ಬ್ಯಾಕ್ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಮೇಲೆ ನಮಗೆ ಬ್ಯಾಕ್ ಆಮೇಲೆ ಒಟ್ಟಿಗೆ ನೀಟಾಗಿ ಫಿನಿಶ್ ಮಾಡ್ಬಿಡೋಣ ಅಷ್ಟೇ.
ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಅಳತೆ ಬ್ಲೌಸು ನೋಡಿ, ಈ ಥರ ಉಕ್ಸ್ಪಟ್ಟಿಯಿಂದ ಇಲ್ಲಿ ಆರ್ಮೋಲ್ ಹತ್ರವರೆಗೂ ಎಷ್ಟಿದೆ, 8.75 ಇದೆ. ಇನ್ನೊಂದು ಕಡೆ ಚೆಕ್ ಮಾಡ್ಕೊಳ್ಳಿ, 9 ಬರುತ್ತೆ. ಇಲ್ಲಿ 9, 9.25 ಇಟ್ಕೊಳ್ಳಿ. ಡೀಪ್ ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಮೇಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಚೆಕ್ ಮಾಡ್ಕೊಳ್ಳೋಣ ಎಷ್ಟಿದೆಯೋ. 6.75 ಇದೆ, 6.75 ಇದೆ, ಸರಿ ಇರುತ್ತೆ, ಬೇಡ ಬಿಡಿ. ಒಬ್ಬೊಬ್ರಿಗೆ ಏನಾಗುತ್ತಂತಂದರೆ, ನಾನು ಅದಕ್ಕೆ ಫ್ರಂಟ್ ಕಟ್ ಮಾಡಬೇಕು ಅಂತ ನಿಮ್ಗೆ ತೋರಿಸ್ತಾ ಇರೋದು ಏನಕ್ಕೆ ನೋಡಿ, ಒಬ್ಬೊಬ್ರಿಗೆ ಈ ಮಾರ್ಕಿಂಗ್ ಇಲ್ಲೇ ಬರುತ್ತೆ, ಒಬ್ಬೊಬ್ರಿಗೆ ಇಲ್ಲಿ ಬರುತ್ತೆ, ಒಬ್ಬೊಬ್ರಿಗೆ ಇಷ್ಟು ದೂರ ಬರುತ್ತೆ ಫ್ರಂಟ್ದು. ಏನಕ್ಕೆ ಅಂದರೆ ಒಬ್ಬೊಬ್ಬರು ಮೆಜರ್ಮೆಂಟ್ ಮೇಲೆ ಡಿಪೆಂಡಬಲ್ ಆಗುತ್ತೆ. ಒಬ್ಬರು ಡೀಪ್ ನೆಕ್ಗಳಿದ್ದಾಗ ಅವ್ರ ಬ್ಯಾಕ್ ಶೇಪುಗಳು, ಫ್ರಂಟ್ ಶೇಪು ಅದೆಲ್ಲ ಬಾಡಿ ಮೇಲೆ ಡಿಪೆಂಡಬಲ್ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಇದು ಈ ಥರ ಎಕ್ಸ್ಟ್ರಾ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ. ಅದಕ್ಕೆ ಫ್ರಂಟ್ನ ಈ ಥರ ಮಾರ್ಕ್ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಆಮೇಲೆ ಇದನ್ನು ನೀಟಾಗಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಫ್ರಂಟ್ ನೆಕ್ಕು ಫಿನಿಶ್ ಮಾಡಿಬಿಡೋಣ. ನೋಡಿ, ಈ ಥರ ಇಷ್ಟು ಮಾತ್ರ ಕಟ್ ಮಾಡ್ಕೊಂಡ್ವಿ. ಮತ್ತು ಇದನ್ನು ಸೇಮ್ ಹಿಂಗೆ ಹಿಂಗೆಲ್ಲ ಎತ್ಬಿಟ್ಟು ಸೇಮ್ ಇದನ್ನು ಈ ಥರ ಇದು ಫಿನಿಶ್ ಮಾಡಿ. ಮತ್ತು ಇಲ್ಲಿ ಚಟ್ಕ ಒಂದು ಹೊಡ್ಬಿಡಿ. ಮತ್ತು ಇದನ್ನು ಇಲ್ಲಿ ಫಿನಿಶ್ ಮಾಡಿ. ಹೌದು, ಮಾರ್ಕ್ ಮಾಡಿ ತೋರಿಸ್ಬೇಕಲ್ಲ ನಿಮಗೆ. ಓಕೆ ನೋಡಿ, ಈ ಥರ ಇಟ್ಕೊಂಡು ಡಾಟ್ ಮಾರ್ಕಿಂಗ್ ಇಲ್ಲಿ ಬರುತ್ತೆ. ಆ ಡಾಟಿಂದ ಇಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ಎಷ್ಟು ಅಂತ ತಗೋಬೇಕು. 9.5 ಬರುತ್ತೆ, 10, ಮತ್ತು ಇಲ್ಲಿ ಮಾರ್ಜಿನು 1.75, 1.75 ನೋಡಿ. ನಾವೇನೇ ಮಾಡಿದ್ರು ಅಲ್ಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ ಮೆಜರ್ಮೆಂಟು. ಅದಕ್ಕೋಸ್ಕರ ನಾನು ಅಂದಾಜಾಗಿ ಕಟ್ ಮಾಡ್ಕೊಂಡು ಇದೇನಂದರೆ ಸಿಂಪಲ್ ಮೆಥಡು. ಇವಾಗ ಇಲ್ಲಿ ಏನೋ ಜಾಸ್ತಿ ಆಯಿತು ಅಂದ್ಕೊಳ್ಳಿ, ನೀವು ಇಲ್ಲಿ ಡಾಟ್ ಮೆಜರ್ಮೆಂಟ್ ಇಲ್ಲಿಂದ ಇಲ್ಲಿ ಮೆಜರ್ಮೆಂಟ್ ನೋಡಿಕೊಂಡು ಇಲ್ಲಿ ಜಾಸ್ತಿ ಆಯಿತು ಅಂದರೆ ಇಲ್ಲಿ ಕಟ್ ಮಾಡಿಬಿಡಿ ಅಷ್ಟೇ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಈ ಮೆಜರ್ಮೆಂಟ್ ಆ ಮೆಜರ್ಮೆಂಟ್ ಅಂತ, ಆ ಥರ ಏನಿಲ್ಲ. ನಿಮಗೆ ತುಂಬ ಸುಲಭವಾದ ರೀತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರಂಟು ನೋಡಿ ಇವಾಗ ಮತ್ತೆ ಒರಿಜಿನಲ್ ಡಾಟ್ ಮಾರ್ಕ್ ಮಾಡೋಣ. ಇಲ್ಲ ಇದೆ ಟೇಪ್ ತಗೊಳ್ಳಿ, ಈ ಥರ ಮೆಜರ್ಮೆಂಟು ಎಷ್ಟು 10 14 ರೆಡಿ ಇದೆ. ಮತ್ತು ಉಕ್ಸ್ ಪಟ್ಟಿಯಿಂದ ಇಲ್ಲಿಗೆ ಎಷ್ಟು ಡಿಸ್ಟೆನ್ಸ್ ನೋಡ್ಕೊಳ್ಳಿ. ಈ ಕಡೆ ಒಂದು ಉಕ್ಸ್ ಹೊಲಿಯೋಕ್ಕೆ ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಲು ಇಲ್ಲಿಂದ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನೆಕ್ಕಿಂದ ಇಲ್ಲಿಗೊಂದು ಇಲ್ಲಿಗೊಂದು, ಇದು ಎಕ್ಸ್ಟ್ರಾ ಏನಕ್ಕಂದ್ರೆ ಇಲ್ಲಿ ಡಾಟ್ ಹಿಡಿತೀವಲ್ಲ ಅದ್ರದ್ದು ಮಾರ್ಜಿನ್ ಅದು. ಆಮೇಲೆ ಸೈಡ್ ಹಿಂಗೆ ಇಟ್ಕೊಂಡು ಅಂದಾಜಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಡಾಟೆಲ್ಲ ಸೇರಿಸಿ, ಮತ್ತು ಇದು ಡಾಟು, ಈ ಡಾಟು, ಈ ಡಾಟು, ಮತ್ತು ಹಿಂಗೆ, ಮತ್ತು ಸೈಡ್ ಡಾಟು. ಇವಾಗ ಈ ಮೆಜರ್ಮೆಂಟ್ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಮೆಜರ್ಮೆಂಟ್ ಬಂದ್ಬಿಡುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನು ರೌಂಡಾಗಿ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಮತ್ತು ಈ ಕಡೆ ಹಿಂಗೆ ತಿರ್ಗಿಸ್ಕೊಳ್ಳಿ. ಇದಿಷ್ಟು 3 ಡಾಟ್ ಮಾತ್ರ ಮಾಡಿದ್ದೀನಿ. ಇದಕ್ಕೆ ಸೈಡ್ ಡಾಟು ಬರುತ್ತೆ. ಇವಾಗ ಒಂದೊಂದೇ ಡಾಟು ಚೆಕ್ ಮಾಡ್ಕೊಳ್ಳೋಣ, ಬೆಲ್ಟ್ ಕಟ್ ಮಾಡಿಕೊಂಡು.
ಮತ್ತು ಇದು ಮಾರ್ಜಿನ್ನು. ಬೆಲ್ಟ್ ಎಲ್ಲ ಬ್ಲೌಸಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಸ್ಟ್ಯಾಂಡರ್ಡು 3.5, 2.5 ಬರುತ್ತೆ. ಇವ್ರಿಗಿನ್ನೂ ಚಿಕ್ಕದೇ ಬರುತ್ತೆ. ಚೆಕ್ ಮಾಡಿಕೊಂಡು ಬೆಲ್ಟ್ನ ಕಮ್ಮಿ ಮಾಡಿಬಿಡೋಣ. 3.5 ಬರ್ತಾಯಿದೆ. ಬ್ಯಾಕ್ನ ತಗೊಳ್ಳಿ. 3.5 ತುಂಬ ದೊಡ್ಡದು ಬರುತ್ತೆ. ದೊಡ್ಡದು ಅಂತಂದರೆ ಇವ್ರಿಗೆ ಫ್ರಂಟ್ ಶೇಪ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಈ ಥರ ಆಗ್ತಾ ಇರೋದು. ಫ್ರಂಟ್ ಶೇಪ್ ಕಮ್ಮಿ ಇರೋರಿಗೆ ಸ್ವಲ್ಪ ಲೆಂತ್ ಎಲ್ಲ ಕಮ್ಮಿ ಬರುತ್ತೆ, ಅದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಆಮೇಲೆ ಇದು ಸ್ವಲ್ಪ ಕಟ್ ಮಾಡಿಬಿಟ್ಟೆ. ಇವಾಗ ಎಷ್ಟು ಬರುತ್ತೆ? 3 ಬರುತ್ತೆ. ಇಲ್ಲಿ 3 ಬಂತು ಅಂದರೆ ಇಷ್ಟು ಬರುತ್ತೆ, ಸೈಡ್ ಡಾಟು ಬರುತ್ತೆ, ಕರೆಕ್ಟಾಗಿ ಸರಿ ಬರುತ್ತೆ. ಇವಾಗ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಡಾಟು ಚೆಕ್ ಮಾಡ್ಕೊಂಡಿದ್ವಿ, ಇದು ಚೆಕ್ ಮಾಡ್ಕೊಂಡಿದ್ವಿ ಕರೆಕ್ಟಾಗಿದೆ, ಇದು ಚೆಕ್ ಮಾಡ್ಕೊಂಡ್ವಿ ಕರೆಕ್ಟಾಗಿದೆ. ಇವಾಗ ಏನು ಮಾಡಬೇಕು, ಈ ಡಾಟ್ನ ಎಷ್ಟು ಇಡಬೇಕು ಅಂತಂದರೆ ನಾವು ಬೆಲ್ಟ್ ವೇಸ್ಟ್ ಮೆಜರ್ಮೆಂಟಲ್ಲಿ 4 ಭಾಗ ಮಾಡಿಕೊಂಡು ಬೆಲ್ಟ್ 4 ಭಾಗ ಡಿವೈಡ್ ಮಾಡಿಬಿಟ್ಟು ಬೆಲ್ಟ್ನ ಕಟ್ ಮಾಡ್ಕೊಂಡಿದ್ದೀವಿ ಈ ಥರ. ಈ ಬೆಲ್ಟ್ನ ಇಲ್ಲಿ ಇಟ್ಕೊಂಡು ನೋಡ್ಕೊಳ್ಳೋಣ. ಈ ಥರ ಇಟ್ಕೊಂಡು ನೋಡೋಣ. ಇನ್ನೂ ಡಾಟ್ ಹಿಡಿಬೇಕು ಈ ಥರ. ಕರೆಕ್ಟಾಗಿ ಬರ್ತಾಯಿದೆ. ಇವಾಗ ಇದನ್ನ ಹಿಂಗೆ ಎತ್ಬಿಟ್ಟು ಹಿಂಗೆ ಮಾರ್ಕ್ ಮಾಡ್ಕೊಂಡ್ವಾ. ಇವಾಗ ವೀಲ್ ಮಾರ್ಕ್ ಹಾಕಬೇಕು. ನೋಡಿ, ಫ್ರಂಟ್ ರೆಡಿ ಆಯಿತು. ಇವಾಗ ಈ ಪ್ಯಾಚ್ ವರ್ಕ್ನ ಮಾರ್ಕ್ ಮಾಡೋಣ. ಫಸ್ಟು ಈ ಥರ ಸಿಂಪಲ್ಲಾಗಿ ಇನ್ಸೈಡ್ ಮ್ಯಾಚ್ ಫಸ್ಟ್ ಮಾರ್ಕ್ ಮಾಡಬೇಕು. ಇದಾಯಿತು. ಅದಾದಮೇಲೆ ಪ್ಯಾಚು 1 ಇಂಚು. ನೋಡಿ, ಈ ಕ್ಯಾಂಡಲ್ದು ಯೂಸ್ ಮಾಡೋದ್ರಿಂದ ನಮಗೆ ಈ ಥರ ಹೆಚ್ಚು ಕಮ್ಮಿ ಆಯಿತು ಅಂದರೆ ಇದನ್ನು ಹಿಂಗೆ ಸೇರಿಸ್ಕೊತೀವಿ. ಇದಾಯಿತು. ಅದಾದಮೇಲೆ ಈ ಪ್ಯಾಚ್ ಇಲ್ಲಿ ಬರುತ್ತೆ ಹಿಂಗೆ. ಇವಾಗ ಈ ಥರ ಇವಾಗ ಇದನ್ನು ವೀಲ್ ಮಾರ್ಕ್ ಹಾಕೋಣ. ಫಸ್ಟು ಒಂದು ಸೈಡ್ ಮಾರ್ಕ್ ಮಾಡಿಕೊಂಡು ಈ ಥರ ವೀಲ್ ಮಾರ್ಕ್ ಮಾಡಿಕೊಂಡು ಆಮೇಲೆ ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಇದು ರೆಡಿ ಆದಮೇಲೆ ಯಾವ ಥರ ಬರುತ್ತೆ, ಹೊಲಿಯೋದು ಯಾವ ಥರ ಅಂತ ನಿಮಗೆಲ್ಲ ನೀಟಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಇಲ್ಲ ಹೊಲ್ದೇ ತೋರಿಸ್ತೀನಿ. ನೋಡಿ, ಇವಾಗ ಈ ಮಾರ್ಕಿಂಗ್ ಕಾಣಿಸ್ತಾ ಇದೆ ನೋಡಿ, ಇದು ಡಿಸೈನು. ಈ ರೌಂಡ್ ಶೇಪು, ಈ ರೌಂಡ್ ಶೇಪ್ ಬಂದಿದೆ ನೋಡಿ, ಈ ಶೇಪು ನೀಟಾಗಿ ಬಂದಿದೆ ಇಲ್ಲಿ. ಮತ್ತು ಈ ಪ್ಯಾಚು ಇದು 1 ಇಂಚು, ಇದು 1 ಇಂಚ್ ಬರುತ್ತೆ, ಇಲ್ಲಿ ಟೈಯಿಂಗ್ ಬರುತ್ತೆ. ಈ ಥರ ಡ್ರಾಯಿಂಗ್ ಮಾಡ್ತೀನಿ. ಇವಾಗ ಇದನ್ನೇ ಇಟ್ಕೊಂಡು ಕ್ಯಾನ್ವಾಸ್ ಕಟ್ ಮಾಡಿಕೊಂಡು ಯಾವ ಥರ ಪ್ಯಾಚ್ಗಳು ಪ್ರೆಸ್ ಮಾಡ್ಕೊಂಡು ಹೊಲಿಯೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮ್ಗೆ ಏನೇ ಡೌಟ್ ಬಂತು ಅಂದರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಡಿಸ್ಪ್ಲೇ ಮೇಲೆ ಕಾಲ್ಸೋ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಮಾಡಿ, ಇಲ್ಲ ವಾಯ್ಸ್ ರೆಕಾರ್ಡ್ ಆದರೂ ಮಾಡಿ, ಇಲ್ಲ ಅಂದರೆ ಫೋನ್ ಆದರೂ ಮಾಡಿ. ನನಗೇನೇ ಡೌಟ್ ಇದೆ ಅಂದರೂ ನಿಂಗೆ ಹೇಳಿ, ಇಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ನಿಮ್ಮ ಮುಖಾಂತರ ಹೆಲ್ಪ್ ಆಗೋಕ್ಕೆ ಶೇರ್ ಮಾಡಿ. ಓಕೆನಾ? ಡನ್.